ಮೈ ಕೊರೆಯುವ ಚಳಿ, ಮಕ್ಕಳಿಗೆ ಸ್ನಾನಕ್ಕೆ ಬಿಸಿ ನೀರಿಲ್ಲ, ಮಕ್ಕಳ ಕೈಯಿಂದ ಶೌಚಾಲಯ ಸ್ವಚ್ಛತೆ, ಕುಡಿಯುವ ನೀರಿನಲ್ಲೇ ಪಾಚು, ಮಲಗುವ ಮಂಚಕ್ಕೆ ಹರಿದು ತುಂಡಾಗಿರುವ ಗಾದೆ, ಆಹಾರ ಪದಾರ್ಥಗಳಲ್ಲಿ ಹುಳುಗಳ ಸಾಮ್ರಾಜ್ಯ. ದಿನಾಲೂ ಆಹಾರ ಪಟ್ಟಿಯ ಪ್ರಕಾರ ಆಹಾರ ನೀಡುವುದಿಲ್ಲ. ಮಕ್ಕಳಿಗೆ ಹೊಟ್ಟೆ ತುಂಬ ಊಟವಿಲ್ಲ. ವಸತಿ ನಿಲಯವಾಗಲಿ ಅದರ ಸುತ್ತಮುತ್ತಲಿನ ಪ್ರದೇಶವೂ ಸ್ವಚ್ಛತೆ ಇಲ್ಲ. ಸೊಳ್ಳೆಗಳಿಂದ ಮಕ್ಕಳಿಗೆ ರೋಗ. ರಾತ್ರಿ ವೇಳೆ ಮಕ್ಕಳಿಗೆ ತೊಂದರೆ ಆದರೆ ಯಾವ ಸಿಬ್ಬಂದಿ ಇರುವುದಿಲ್ಲ. ಮಕ್ಕಳು ಸಮಸ್ಯೆ ಬಗ್ಗೆ ವಿಚಾರಿಸಿದ್ರೆ ಬೇರೆಯವರ ಕಡೆಯಿಂದ ಹೊಲಸು ಬೈಗಳ. ಹೌದು, ಇದು ಸರ್ಕಾರಿ ವಸತಿ ನಿಲಯದಲ್ಲಿನ ಕಥೆ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಗಡಿ ಭಾಗದ ಹೂಲಗೇರಿ ಗ್ರಾಮದ ಶ್ರೀ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿನ ಘಟನೆ. ಅಲ್ಲಿರುವ ಮಕ್ಕಳ ಗೋಳು ಕೇಳಬೇಕಾದ ವಾರ್ಡನ್ ಮಕ್ಕಳ ಯಾವುದೇ ಗೋಳು ಸ್ಪಂದಿಸುತ್ತಿಲ್ಲ ಎಂದು ಮಕ್ಕಳು ದೂರಿದ್ದಾರೆ.
ಪೈಖಾನೆ ಸ್ವಚ್ಛ ಮಾಡ್ಸಿಲ್ರಿ, ಅದು ತುಂಬ ಬರಿಯಾಗತ್ತೈತ್ರಿ. ಅಲ್ಲಿ ಮಕ್ಕೊಳಕ್ಕೂ ನಮ್ಗೆ ಆಗಲ್ರಿ, ಸೊಳ್ಳೆ ಹಾಕೋರಿ ಅದು ರೀ. ಮತ್ತೆ ಪೈಖಾನೆ ತಿಕ್ಕಕ್ ನಾವ ತಿಕ್ಬೇಕನ್ರಿ, ತಿಕ್ಕಕ್ ಯಾರನ್ನ ಕರ್ಸ್ಬೇಕ್ರಿ, ನಾವ ತಿಕ್ಬೇಕಂದ್ರಿ ಪೈಖಾನೆ ರೀ. ಮತ್ತೆ ಬೆಡ್ ತರ್ಸ್ನಂತ ಭಾಳ ದಿನ ಆತ್ರಿ ಹೇಳ್ರಿ, ಅದ್ರ ಬೆಡ್ ಇಲ್ರಿ. ಬೆಡ್ ಇಲ್ಲಾರ್ದ ಮಕ್ಕೊಂಡ್ರಿ ಅವು ಹುಳ ಪುಳ ಹಾಕೋರಿ ಅದ್ರ.
ನಾವು ನಮ್ಮ ಸಮಸ್ಯೆ ಹೇಳಕತ್ತೀವಿ ರೀ. ನಮ್ಮ ಸಮಸ್ಯೆ ಹೇಳೋದ್ರಾಗ ನಮ್ಮ ಮ್ಯಾಗ ಟಾರ್ಗೆಟ್ ಇಡೋದ್ರಿ, ಇದು ಮಾಡೋದ್ರಿ ಮಾಡ್ತಾರೆ ರೀ. ಮತ್ತೆ ಮನೆಗೆ ಫೋನ್ ಹಚ್ಚಿ ಹೇಳ್ತ ನೋಡಿ ನಿಮ್ಮ ಹಂಗೆ ಮಾಡ್ತೀನಿ ನೋಡಿ ನಿಮ್ಮನ್ನ ಅಂತಂದು ಹೇಳ್ತಾರೆ ರೀ.
ಯಾರು ಯಾರು ಹೇಳ್ತಾರ?
ಸರ್.
ಯಾರು ವಾರ್ಡನ್ ಅದಾರ?
ಹ್ಞೂ ರೀ. ನಾವು ಒಬ್ಬೊಬ್ರು ಇದ್ದಾಗ ಏನಾರು ಕೇಳಕ್ಕೆ ಹೋದ್ರೆ ಹಾಸ್ಟೆಲ್ ತುಂಬ ಓಡಾಡ್ಸ್ಬಿಡ್ತಾರೆ ರೀ. ನಮ್ದು ಚಾಟ್ನ್ಯಾಗ ಏನೇನೈತಿ ಅನ್ ಕೊಟ್ಬಿಡ್ರಿ, ನಾವು ಏನು ಕೇಳಲ್ಲ ಅಂದ್ರಿ. ಕೇಳಕ್ಕೆ ಹೋದ್ವಿ, ಕೇಳಕ್ಕೆ ಹೋಗ್ತೀವಿ ರೀ. ಈ ಒಬ್ಬೊಬ್ರ ನಾವು ಸಿಕ್ಕಾಗ ಮನೆ ಫೋನ್ ಹಚ್ಚಿ ನಿಮ್ಮ ಮನೆಗೆ ಹೇಳೋದು ಅಂತಂದು.
ಇಲ್ರಿ, ಪಾಯ್ಕಾನಿ ಊರ ಕಲ್ಯಾಣ ತಿಕ್ಕಿಸ್ತಾರೆ ಸರ್. ಅದು ಒಳಗೆ ಆಳ ಹಚ್ಚಿಲ್ರಿ ಸರ, ಇದನ್ನ ತೆಗಿಸ್ತಾರ್ರಿ ಬರೇ ರೀ. ಮತ್ತ ಹುಡ್ರಿಗೆ ಏನ್ರ ಕೇಳಕ್ ಹೋದ್ರ ಸಣ್ಣ ಹುಡ್ರಿಗೆ ಹೊಡ್ಯಾದ್ ಮಾಡ್ತಾರ್ರಿ. ನಾವು ದೊಡ್ಡವ್ರಿಗೆ ಆದ್ರ ಏ ನಿಂದ್ ಭಾಳ ಐತಿ, ಏನ್ ಮಾಡ್ಬೇಕಂತ ನಿಂತಿ ಮಾಡ ಹಂಗ ಹಿಂಗ ಅಂತಂದು ಮಾತಾಡ್ತಾರ್ರಿ. ಮತ್ತ ಏನ್ರ ಅವ್ರ ಶರಣು ಅವ್ರು ಅವ್ರ ಮನಿಗೆ ಹೋಗಿ ಹೇಳಿ ಬಂದಾರ್ರಿ ಫೋನ್ ಹಚ್ಚಿ. ಯಾರು ಹೇಳ್ಯಾರ ಗೊತ್ತಿಲ್ರಿ, ಅವ್ರು ಹೇಳಿ ಬಂದಾರ್ರಿ.
ಫೋನ್ ಹಚ್ಚಿ ಹೇಳ್ಯಾರ ಸರ್.
ಇದು ರೀ
ಬಿಸಿನೀರು ಕೊಡ್ತಾರಲ್ಲ ಜಳಕಕ್ಕೆ?
ಇಲ್ರಿ.
ಜಳಕಕ್ಕೆ ಬಿಸಿನೀರ್ ಇಲ್ರಿ ಅದು ಸರ್. ಅಲ್ಲಿ ಮೆಂಬರ್ ಅವ್ರು ಬಂದ್ರಿ, ಒಂದ್ ವಾರ ಟೈಮ್ ಕೊಟ್ಟಾರ್ರಿ. ಮತ್ತೆ ಇವ್ರು ಊರನಾರ್ ಬಂದಾರಲ್ರಿ, ಅವ್ರು ಒಂದ್ ವಾರ ಟೈಮ್ ಕೊಟ್ಟಾರ್ರಿ. ಮತ್ತೆ ನಮ್ಮ ಶಾಲೆ ಹೆಡ್ ಮಾಸ್ಟರ್ ರೀ ಒಂದ್ 3 ದಿನ ಟೈಮ್ ಕೊಟ್ಟಾರ್ರಿ. ಮತ್ತೆ ಇವ್ರು ಏನ್ರ ಕೇಳೋಣ, ಆನಂದ್ ಮ್ಯಾಗ ಟಾರ್ಗೆಟ್, ಆನಂದ್ ರಂಜಾನ್ ಅಣ್ಣ ಟಾರ್ಗೆಟ್ ಕಂಪ್ಲೇಂಟ್ ಮಾಡ್ತೀನಿ ಹಂಗ ಹಿಂಗ ಅಂತಂದು ಮತ್ತೆ ಅವು ಯಾಕೆ ಫೋನ್ ಹಚ್ಚಿ ಕೊಟ್ಟಿದ್ರಿ, ಅವ್ರು ಅಲ್ಕಟ್ ಅಲ್ಕಟ್ ಬೇದಾರ್ರಿ. ಹಂಗ ಹಿಂಗ ಹಂಗ ಹಿಂಗ ಮಾತಾಡ್ತಾರ್ರಿ ಅವ್ರು. ಯಾರಿಗೆ ಹಚ್ಚಿದ್ರೋ ಗೊತ್ತಿಲ್ರಿ, ಅವ್ರು ಹಂಗ ಮಾತಾಡ್ಯಾರ್ರಿ.
ಹೊರಗಡೆ ಒಂದು ಇದು ನಾವಿಲ್ಲಿ ಇದು ರೆಸ್ಟ್ ರೌಂಡ್ ಮಾಡ್ತೀವಲ್ರಿ, ಅಲ್ಲಿ ಹೊರಗೆ ಹೋಗುತ್ತೆ ರೀ. ಅದು ಹೊರಗೆ ಹೋಗುತ್ತಲ್ರಿ, ಅದು ತುಂಬ ಬೆರೆಯಾಗತ್ತೈತ್ರಿ. ರಾತ್ರಿ ನಾವು ಇಲ್ಲೇ ಮಕ್ಕನದಾಗಲ್ರಿ ನಮ್ಗೆ ಆ ಎರಡು ರೂಮ್ನಾಗ ಹೋಗ್ಬೇಕಂದ್ರೆ ಅಲ್ಲೇ ಬೆಡ್ ಇಲ್ರಿ, ಅವು ಜುನ್ ಜುನ್ ಅಂತ ಇರ್ತೈತಿ. ಹಂಗನಾಕತ್ರಿ. ಇವನ್ನೆಲ್ಲ ಕಸ ನಮ್ಮ ಕೈಲಿಂದ ಬಸ್ತಾರೆ, ರೂಮ್ನು ನಮ್ಮ ಕೈಲಿಂದ ಬಸ್ತಾರೆ. ಒಳ್ಳೆ ಪಾಕಿನ ಯಾವಾಗಾದ್ರೂ ಹುಡುಗಲ್ಲೇ ತೆಗಿಸ್ತಾರೆ.
ಪೈಖಾನೆ ಹುಡ್ರ ಕೈಲಿ ತಿಕ್ಕಿಸ್ತಾರ.
ಹ್ಞೂ ಹ್ಞೂ ತಿಕ್ಸ್ಯಾರಿ ತಿಕ್ಸ್ಯಾರಿ.
ಹಾಂ,
ಎಲ್ಲರೂ ತಿಕ್ಕಿರಲ್ಲ.
ಹ್ಞೂ ರೀ, ತಿಕ್ಕ್ಯಾರಿ.
ಸಣ್ಣ ಹುಡ್ರು ತೆಗಿಸ್ತಾರ್ರಿ, ಸಣ್ಣ ಹುಡ್ರು.
ಒಳ್ಳೇದಲ್ರಿ.
ಸರಿ ಸರಿ, ಇಲ್ಲಿ ನೋಡ್ರಿ, ಎಲ್ಲ ಹರ್ದೈತ್ರಿ. ಬೆಡ್ ತರ್ನಂದ್ರಿ ಬಾಳ ಕಾಸು ಒಟ್ಟ ಏನೋ ಅದೆಲ್ಲ
ಹ್ಞೂ.
ಇದೈತಲ್ರಿ ಈ ಬೆಡ್ ನಾವು ಮಕ್ಕಂದಾಗ್ರಿ ಈ ಸಣ್ಣ ಸಣ್ಣ ಗುಳ್ಳೆ ಎದ್ದೇಳೋದ್ರಿ, ಇದು ಎದ್ದೇಳೋದು ಮಾಡ್ತಾರ್ರಿ.
ಹೆಂಗೈತಿ ನೋಡ್ರಿ. ಹ್ಞೂ,
ಮತ್ತೆ ಬಿಸಿನೀರ್ ಇಲ್ರಿ.
ಇಂಥವ್ ಇರ್ತಾವ್ರಿ, ಆಗತ್ತಿರ್ತಾವ್ರಿ.
ಅಲ್ಲೇ ಒಂದು ಸಂಪ್ ಮಾಡ್ರಿ ಸರಿ ಹಿಂದ್ರಿ, ಅದ್ರಲಿಂತ್ರನ ನೀರ್ ಸೇರ್ಸದ್ರಿ.
ಹ್ಞೂ ಹ್ಞೂ.
ಅದ್ರಾಗ ಸಿಟ್ಯಾಕ್ಸ್ ಅದಾವ್ರಿ, 3 ಸಿಟ್ಯಾಕ್ಸ್ ರೀ. ಅದ್ರಾನು ಅಡಿಗೆಗೆ ಹಾಕ್ತಾರ್ರಿ. ಒಟ್ಟ ಪಿಡ್ ನೀರ್ ಹಾಕಲ್ರಿ ಅಡಿಗೆ ಹಾಕಲ್ರಿ.
ಸರಿ, ಅಲ್ಲೊಂದು ಹೊಸ ಸಿಂಟೆಕ್ಸ್ ಹಾಕ್ಸ್ಯಾರ್ರಿ ಈಗ. ಅದು ಕಾಪಿ ಜನರೇಟರ್ ಬಿಡೈತ್ರಿ ಹಂಗಾರಿ.
ಅದು
ಹತ್ತದಾಗ ನಾವು ನೋಡಿದ್ರಿ, ನೋಡಿದಾಗ ಅವನ್ನ ನೀರು ಒಳ್ಳೆ ನಮ್ಗ ಉಣ್ಣಕ್ ಆಗ್ತೇವ್ರಿ, ಊಟಕ್ಕೆ ಆಗ್ತದೆ.
ಅವನ ಆ ಸಿಂಟ್ಯಾಕ್ಸ್ ಐತಲ್ರಿ, ಅವ್ನ್ ತೊಳಿಬೇಕಿಲ್ರಿ. ಅನ್ನ ನಾವು ಊರ್ ಅದೀವಲ್ರಿ, ಅಷ್ಟೂರು ಹೋಗಿ ನಾವ ತಿಕ್ಕೋದ್ರಿ, ಸ್ವಚ್ಛ ಮಾಡೋದ್ ನಾವ ಮಾಡ್ಬೇಕ್ರಿ.
ನಾ ಕೈಲೇ ಎಲ್ಲ ಮಾಡ್ತಾರೆ.
ಮತ್ತೆ ಅವ್ರು ಬ್ಯಾರ್ಯಾರು ಬರಲ್ರಿ. ನೀರ್ ಚೆಲ್ಲೋದು ನಾವ ರೀ, ಅವ್ನ್ ಸ್ವಚ್ಛ ಮಾಡೋದು ನಾವ ಮಾಡ್ಬೇಕ್ರಿ. ಬ್ಯಾರ್ಯಾರನ್ ಕರ್ಸಂದ್ರ ಒಟ್ಟ ಇದು ಮಾಡಲ್ರಿ ಅವ್ರು.
ನೈಟ್ ಡ್ಯೂಟಿ ಒಂದ್ ಇಲ್ರಿ, ನೈಟ್ ಡ್ಯೂಟಿ ಇಲ್ರಿ. ತಾಂಡದವ್ರು ಪಾಂಡದವ್ರು ಬಂದು ಬಡ್ದು ಹೋಗ್ರಿ ಎಲ್ಲ.
ಮತ್ತೆ ರಾತ್ರಿ ಯಾರು ಇರಂಗಿಲ್ಲ ಇಲ್ಲಿ?
ಯಾರಿಲ್ರಿ, ಒಟ್ಟ ಯಾರಿಲ್ಲ. ಊಟ 7 ಗಂಟೆಗೆ ಊಟಕ್ಕೆ ಹಾಕಿ ಹೋಗ್ಬಿಡ್ತಾರ್ರಿ.
ಹೋಗ್ಬಿಡ್ತಾರೆ.
ಹೋಗ್ಬಿಡ್ತಾರ.
ಸರಿ ಮಾಡಿ ಸರಿ, ಇಲ್ಲಿ ಐತಲ್ರಿ ಸರಿ, ಹಿಂಗ ಚಸಿಗೆ ಹಿಂಗ ಹಚ್ಚ ಐತಲ್ರಿ, ಹಿಂಗ ಹಚ್ಚ ಮಕ್ಕಂತೀವಲ್ರಿ ನಾವು. ಅವು ಏನು ಈ ಚೂಸ್ತಾವ್ರಿ ಇವು ಇಲ್ಲದ ನೋಡ್ರಿ, ಇಂಥವು ಚುಚ್ ಬಿಡ್ತಾವ್ರಿ, ಅವು ಗುಳ್ಳ ಎದ್ದಾವ್ರಿ.
ಗುಳ್ಳ ಎದ್ದು ಬಿಡ್ತಾವ್ರಿ ಅವು.
ಗುಂದಿಟ್ಟು ಎಲ್ಲ ಗುಳ್ಳ
ಈ ಬೆಡ್ ಎಲ್ಲ ನೋಡ್ರಿ, ಎಲ್ಲ ಹೇಳಿದ್ರು ಹೂ ಅಂತಾರ್ರಿ, ಏನು ಮಾಡ್ಸವಲ್ರಿ. ರಾತ್ರಿ ಇದ್ರ ಮ್ಯಾಗ ಮಕ್ಕಬೇಕ್ರಿ ಸರ್. ನಾವು ಬೆಡ್ಶೀಟ್ ಹಾಸ್ಬೇಕಂತ್ರಿ, ಹಾಸಿಕ್ಕಿವ್ರಿ. ರಾತ್ರಿ ಯಾರ ಬಂದ್ರ ಮಧ್ಯಾಹ್ನದಾಗ ನಾವು ಸಾಲಿಗೆ ಹೋದಾಗ ಯಾರು ಬಂದು ತೊಗೊಂಡ್ ಹೋದ್ರ ನಮ್ಮ ಮ್ಯಾಗ ಇದು ಅಂತ್ರಿ, ಅದು ನಾವ ಕೊಡ್ಸ್ಬೇಕಂತ್ರಿ ಅವ್ನು.
ನನ್ ಮ್ಯಾಗ ನಮ್ಮ ಮ್ಯಾಗ ಅಂತ್ರಿ.
ಸರಿ, ಇದು ಬೆಡ್. ಇದ್ರ ಮ್ಯಾಗ ಮಕ್ಕಳಿಕ್ಕಂದ್ರ ನೆಲದ ಮ್ಯಾಗ ಮಕ್ಕಬೇಕಂತ್ರಿ. ಇಲ್ಲಿ ಮಕ್ಕಬೇಕ್ರಿ. ಒಂದ್ ಇಲ್ಲಿ ಜುಣು ಜುಣು ಇಲ್ಲಿ ಮಕ್ಕಬೇಕಂತ್ರಿ. ಬೆಡ್ ಇದ್ದಾರ ಇಲ್ಲಿ ಮಕ್ಕಬಿಡ್ತಾರ್ರಿ. ಇಲ್ಲಿ ಉಳ್ಕದ್ ನೋಡ್ರಿ, ಇಲ್ಲೇ ತಣ್ಣ ನೆಲಕ್ಕ ಮಕ್ಕಬೇಕ್ರಿ ಇಲ್ಲೇ.
ಸರಿ.
ಇಲ್ಲಿ ನೋಡ್ರಿ ಬೆಡ್ ಹೆಂಗ ಇದು ಈ ಮೈಯಾಗೆ ಹಚ್ಚು ಸರ್. ಈ ಒಟ್ಟ
ಒಳ್ಳೆ ಐತಲ್ರಿ? ಇಲ್ಲೇ ನೋಡ್ರಿ.
ನಾವ ತಿಕ್ಬೇಕ್ರಿ, ಇಲ್ಲಿ ಐತಲ್ರಿ. ನಾವ
ತಿಕ್ಬೇಕಂದ್ರೆ ನಾವು ಮಕ
ಈ ದಬ್ಬ ಹಾಕಿರ್ರಿ.
ನೀವು ಬಂದಿರಂತ ದಬ್ಬಕ್ಕೆ ದಬ್ಬಕ್ಕೆ
ಇಲ್ಲಿ ಅಪ್ಪಿ ತಪ್ಪಿ ಬಿದ್ರ ಅಂದ್ರೆ ತಲೆ.
ನಾವ.
ನೋಡ್ರಿ, ನುಸಿ ನೋಡ್ರಿ, ಇಲ್ಲಿ ಒಂದೊಂದು ನುಸಿ ಹಂಗ್ ಬರ್ತದೆ.
ಹೊಸ ಬಂಡೆ ತಗೊಂಡು.
ಹೊಸ ಬಂಡೆ ತಂದ್ರೆ ಒಂದ್ ವರ್ಷ ಆತ್ರಿ ಅವನು.
ಬಿಸ್ಕಿಟ್ ಈ ಚಾಟ್ನಾಗಿಲ್ಲ ಅಂತ ಕೊಡವಲ್ರಿ. ಬಿಸ್ಕಿಟ್ ನೋಡ್ರಿ ಸರ್, ಇಲ್ಲಿ ಇನ್ನ ಇಲ್ಲಿ ಇಲ್ಲಿ ಅದಾವ್ರಿ ಬಿಸ್ಕಿಟ್ ರೀ.
ಸ್ಟಾಕ್ ಅದ ನೋಡ್ರಿ ಇಲ್ಲ.
ಈ ಚಾಟ್ ಅಂತ ಕೊಡವಲ್ರಿ ಬಿಸ್ಕಿಟ್ ಕೊಟ್ಟಾರ್ರಿ. ಇಲ್ಲಿ ಅದ ನೋಡ್ರಿ ಬಿಸ್ಕಿಟ್.
ಮತ್ತೆ ಉಳ್ದವಲ್ರಿ ಅವ್ನು ತೊಗೊಂಡೆ.
ಖಾಲಿ ಹೊಸು.
ಸರ್, ನಾವು ಹಾಸಿಗೆ ಮಾಡಿಸ್ಲಾರ ಇಟ್ಟಿರ್ತೀವಿ ನೋಡ್ರಿ ಸರ್.
ಮೇಲಾಧಿಕಾರಿಗಳು ಈ ವಸತಿ ನಿಲಯಕ್ಕೆ ಭೇಟಿ ನೀಡುವುದಿಲ್ಲವೇ? ಈಗಲಾದರೂ ಈ ವಸತಿ ನಿಲಯಕ್ಕೆ ಭೇಟಿ ನೀಡಿ ಬಡ ಮಕ್ಕಳಿಗೆ ಉತ್ತಮ ಸೇವೆ ಸಲ್ಲಿಸಬೇಕೆನ್ನುತ್ತಿದ್ದಾರೆ ಸ್ಥಳೀಯರು.
ಸಮಸ್ಯೆಗಳು ಭಾಳ ಅದ ಸರ. ಇಲ್ಲೇ ನೋಡಿ ಸರ, ಒಂದು ವಾರದಿಂದ ಬಂದಿದ್ದು ನಾವು. ಈ ಹಾಸ್ಟೆಲ್ ಹುಡ್ರು ಪಾಪ ಅಳ್ಕೊಂತ ಬಂದಿದ್ದು ಸರ. ಹೇಳಿ ಸರ, ಇದನ್ನ ಸ್ವಚ್ಛ ಮಾಡಂತಂತಂದು ಎಷ್ಟು ದಿವಸ ಆತ್ರಿ ಹೇಳಿ. ಮುಂದೆ ನೋಡಿ ಸರ್, ಎಷ್ಟು ಗಲೀಜು ಐತಿ. ಇಷ್ಟು ಗಲೀಜಿನಾಗ ಇವ್ರು ಒಳಗೆ ಮಕ್ಕೋಬೇಕು ಸರ. ತಂಡ ಏನಾಗಿಲ್ಲ, ಏನು ಸೊಳ್ಳೆ ಗಿಳಿ, ಅವ್ರಿಗೇನು ಅನಾರೋಗ್ಯ, ಅದೆಲ್ಲ ಸಿಂಟ್ಯಾಕ್ಸ್ ಐತೆ ಸರ. ಸಿಂಟ್ಯಾಕ್ಸ್ನಾಗ ಎಲ್ಲ ಪವರ್ ಐತ್ರಿ. ಹುಡ್ರು ಬರೀ ಇಂಥ ತಂಡಿ ದಿನದಾಗ ಹೆಂಗೆ ಹೆಂಗೆ ಮಾಡ್ಬೇಕು ಸರ್ ಅವ್ರ ಜಳಕ?
ಈಗ ಸರ್, ನಮ್ಮ ಪ್ರಕಾರ ಸರ್ 2 ವರ್ಷ ಸರ್ ನಾವು ಹೇಳಿ ಬಿಸಿನೀರಿನ ವ್ಯವಸ್ಥೆ ಇಲ್ಲ ಸರ್. ಹುಡುಗರು ಶೌಚಾಲಯ ಸರ್ ಹೇಳ್ಬೇಕಂತ ಸರ್, ಇಲ್ಲೆಲ್ಲ ಫುಲ್ ಗಲೀಜು ಸರ್. ಇಲ್ಲಿ ಹುಡುಗರು ಅಕಸ್ಮಾತ್ ಏನಾರ ಕೇಳಕೋರ್ ಸರ, ನೀವು ಊರವ್ರ ಮಾತು ಕೇಳ್ಕೊಂಬರ್ತೀರಿ ನೀವು. ಅದು ಏನು ಜವಾಬ್ದಾರಿ ಅವ ಕಾರಣ ಅವ್ರ ಮನೆ ತನಕ ನಾನು ಜವಾಬ್ದಾರಿ ನಾ ತೊಗೊಂಡು ಎಲ್ಲ ಇದನ್ನ ಒಮ್ಮೆ ಕೇಸ್ ಮಾಡ್ತೀನಿ. ನೀವು ಒಮ್ಮೆ ಅವ್ನ ಪರ ಬಂದ್ರೆ ನಿಮ್ಮ TC ಕಿಚನ್ದವ್ರಿಗೆ ಬದಲಿ ಹಾಸ್ಲಿಗೆ ಹೋಗ್ರಿ ಅಂತ ನಮ್ಗೆ ಅವಾಜ್ ಸರ್. ಇಲ್ಲ ಲೋಕಲ್ ಯಾರ ಕರ್ತಾರೆ ಸರ್ ಸುಬ್ರಾಂಡ್ರು.
ಸರ, ಹುಡ್ರು 7 ಗಂಟೆಗೆ ಊಟ ಹಾಕ್ತಾರೆ ಸರ್. ಒಬ್ರು ಇರ್ಬೇಕಾ ಸರ್? ಇಂಥ ದೊಡ್ಡ ಹಾಸ್ಟೆಲ್ ಐತೆ ಸರ. ಅವ್ರ ಹುಡ್ರು ಯಾರು ಬಂದು ಲೋಕಲ್ ಹುಡ್ರು ಬಂದು ಯಾರು ಹೊಡೆದ್ರು ಯಾರು ಸಾಕ್ಷಿ ಸರ? ಮಕ್ಕನ್ ಕಾಟ ಬರೀ ಇದನ್ನ ಟಾಯ್ಲೆಟ್ ಸ್ವಚ್ಛ ಮಾಡ್ತಾರೆ ಸರ್ ಹುಡ್ರ ಕೈಲೆ.
ಸುಮ್ಮನೆ
ಟೋಟಲ್ 4 ಜನ ಸರ್ ಅದಾರ ಸರ್. ಒಬ್ರು ನೈಟ್ ಇರ್ಬೇಕಿಲ್ಲ ಸರ್. ಹುಡ್ರಿಗೆ ಏನೋ ತೊಂದರೆ ಆತಂದ್ರೆ ಯಾರೇ ಅವ್ರ ತಂದೆ ತಾಯಿ ಎಲ್ಲ ಎದಕ್ ಬಿಟ್ಟು ಕಳ್ಸ್ಯಾರ ಇಲ್ಲಿಗೆ?
ನಮ್ಮ
ನಾವು ಓದಿಲ್ಲ, ಅವ್ರ ಓದಿ ಅಂತ
ಸ್ವಲ್ಪ ಸಪೋರ್ಟ್ ಅದ ಸರ್ ಅವ್ರು.
ಇವರ ಸೂಪ್ರೆಂಟ್ ಅದಾರ ರೀ, 7 ಗಂಟೆಗೆ ಬೈಕ್ ಹಾಕ್ಯಂಡ್ ಹೋಗ್ತಾರ ಸರ್.
ನಮ್ಮ ಟಾರ್ಗೆಟ್
ಪಾಪ ಹುಡ್ರು ಏನ್ ಮಾಡ್ಬೇಕು?
ಸರ್? ಹುಡುಗರು ಇಷ್ಟ ಅಂತ ಲಿಸ್ಟ್ ಇರ್ತದೆ ಸರ್, ಆ ಲಿಸ್ಟ್ ಪ್ರಕಾರ ಕೊಡಿ.
ಸರ್, ಒಂದ್ ಸಡ್ಮಿಂಟ್ ಕೊಟ್ಬಿಡೋಣ ಸರ್ ಅವ್ರನ್ನ ಸೂಪ್ರೆಂಟ್ರನ್ನ.
ಈ ಸರ್ ಏನು ಸರ್
ಒಂದ್ ವಾರದಾಗ ಆ ಬೋರ್ಡಿನೊಳಗೆ ಏನೈತೆ ಸರ್, ಅದನ್ನ ಡೈಲಿ ಪ್ರಕಾರ ಕೊಡ್ತಾರಂತ ಸರ್. ಈಗಾಗಲೇ ಆಲ್ರೆಡಿ ನಿಮ್ ಹುಡುಗರು ಹೇಳ್ಯಾರ ಸರ್ ಸ್ಟೂಡೆಂಟ್ಸ್, ಆ ಪ್ರಕಾರ ಏನು ಕೊಡಲ್ಲ ಸರ್. ಮೊನ್ನೆ ನಾವು ಬಂದಿದ್ದಕ್ಕ ಇವ್ರು ಎದಕ್ ಬರ್ತಾರಪ್ಪ ಅಂತಂದ್ರೆ ನಮ್ಮ ಊರಿನ ಸಮಸ್ಯೆ ಐತೆ ಕೇಳ್ತೀವಿ ಸರ್.
ಅವ್ರು ಬೈದಾಡ್ತಾರೆ ಸರ್ ಅವ್ರು. ನಮ್ಮ ಸ್ಟಾಫ್, ಅವ್ರ ಸ್ಟಾಫ್ ಸರ್,
ಹೊರ ನಿಂತು ಕೇಳ್ತೀವಿ. ಅಧಿಕಾರ ಐತೆ ಸರ್ ನಮ್ಮ ಊರಾಗ, ನಮ್ಮ ತಾಲೂಕಿಂದ ಅಂತಂದು ಅಧಿಕಾರ ಐತೆ ನಮಗೆ ಕೇಳ್ತೀವಿ. ಈಗ ನೀವ ನೋಡಿದ್ರಿ ಸರ್ ಅಲ್ಲಿ ಎಷ್ಟು ಇದೈತೆ ನನ್ನ ಪ್ರಾಬ್ಲಮ್ ಅನ್ನೋದು. ಒಮ್ಮೆ ಒಂದು ರವಾ ಉಸಿದಂದ್ರೆ ಚಜ್ಗಕ್ಕನ ಅದ, ಉಪ್ಪಿಟ್ಟಿಗ ಅದ, ಎಲ್ಲದಕ್ಕ ಅದ.
ಗಿರಣಿ ಆಕ್ಷನ್ ಬರ್ತಾರೆ ಸರ್.
ಪಾಪ ಹುಡ್ರು ದವಾಖಾನೆ ಏ ಸತ ಅಡ್ಡಾಡೋ ನಾವು ಕಣ್ಪುರ್ತ ನೋಡಿ ಸರ್. ಹಂಗಾಗಿ ಅವ್ರ ಕಷ್ಟ ನೋಡ್ಲಾರ್ದ ಬಂದೀವಿ ಸರ್ ನಾವು.
ಒನ್ ಟೈಮ್
ಒದಗಿಸ್ಕೊಡ್ರಿ ಸರ್, ಅಷ್ಟೇ ಕೇಳ ಸರ್.
ಜನತಾ ಧ್ವನಿ ಬಳಗ ವಸತಿ ನಿಲಯಕ್ಕೆ ಭೇಟಿ ನೀಡಿದ ವಿಷಯ ತಿಳಿದುಕೊಂಡ ಪ್ರಭಾರಿ ತಾಲೂಕಾಧಿಕಾರಿ ಶಿವಶಂಕರ್ ವಸತಿ ನಿಲಯಕ್ಕೆ ಭೇಟಿ ನೀಡಿ ಅಲ್ಲಿರುವ ಮಕ್ಕಳ ದೂರುಗಳನ್ನು ಆಲಿಸಿ ನ್ಯೂನ್ಯತೆಗಳನ್ನು ಗಮನಿಸಿ ದೋಷಗಳು ಇರುವುದು ಸತ್ಯ, ನಾನು ಬಂದು 15 ದಿನಗಳಾಗಿವೆ, ಇನ್ನು 8 ದಿನಗಳಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುವುದಾಗಿ ತಿಳಿಸಿದರು.
ಸರ್ ನಮಸ್ತೆ, ನಾನು ಇದನ್ನ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ಹೂಲಗೇರಿಯ ಈ ಒಂದು ವಸತಿ ನಿಲಯಕ್ಕೆ ಭೇಟಿ ನೀಡಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳಿಂದ ನಾನು ಸಮಸ್ಯೆಗಳನ್ನು ಸಹ ಆಲಿಸಿದ್ದೀನಿ. ಅವರು ಸಹ ಸಮಸ್ಯೆಗಳನ್ನು ವಿದ್ಯಾರ್ಥಿಗಳು ನನ್ನೊಂದಿಗೆ ಹಂಚ್ಕೊಂಡಿದ್ದಾರೆ. ಹಾಗೂ ನಾನು ಸಹ ಇಲ್ಲಿ ಮೇಲ್ನೋಟಕ್ಕೆ ನೋಡ್ಲಿಕ್ಕಾಗಿ ಹಲವಾರು ಸಮಸ್ಯೆಗಳು ನನಗೆ ಕಂಡು ಬಂದಿರ್ತವೆ. ಸೊ ಹಾಗಾಗಿ ಏನಪ್ಪ ಅಂದ್ರೆ ಆ ವಿದ್ಯಾರ್ಥಿಗಳ ಜೊತೆ ನಾನು ಚರ್ಚೆ ಮಾಡಿದ್ದೀನಿ. ಅತಿ ಶೀಘ್ರದಲ್ಲೇ ಒಂದು ವಾರದೊಳಗಾಗಿ ಏನಪ್ಪ ಅಂದ್ರೆ ಮತ್ತೆ ನಾವು ನೀವೆಲ್ಲ ಸೇರೋಣ. ಸೇರಿ ಏನಪ್ಪ ಅಂದ್ರೆ ನಾವು ನೀವೆಲ್ಲ ಮಾಡೋದೇನಪ್ಪ ಅಂದ್ರೆ ಆ ವಿದ್ಯಾರ್ಥಿಗೆ ಒಳಿತಿಗಾಗೆ ಮಾಡೋದು. ನಾವು ಒಂದು ವಾರದ ನಂತರ ಏನಪ್ಪ ಅಂದ್ರೆ ಮತ್ತೆ ಕೊಡೋಣ. ಈ ಎಲ್ಲ ಸಮಸ್ಯೆಗಳಿಗೂ ನಾನು 100ಕ್ಕೆ 100ರಷ್ಟು ಪರಿಹಾರವನ್ನು ಕಂಡುಕೊಂಡು ಮತ್ತೆ ಮುಂದಿನ ದಿನಮಾನದಲ್ಲಿ ಇಂಥ ಒಂದು ಸಣ್ಣ ಸಮಸ್ಯೆನೂ ಸಹ ಬರದೇ ಇರೋ ರೀತಿಯಲ್ಲಿ ನಾವು ಈ ಒಂದು ವಸತಿ ನಿಲಯವನ್ನು ನಡೆಸಿಕೊಂಡು ಹೋಗುವಲ್ಲಿ ನಾವು ಪ್ರಮುಖವಾದಂಥ ಪಾತ್ರವನ್ನು ನಮ್ಮ ಸಿಬ್ಬಂದಿ ಆಗಲಿ ನಾವು ಎಲ್ಲರೂ ವಹಿಸ್ತೀವಿ ಅನ್ನೋಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.